ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಲವ್ ಜಿಹಾದ್ಗೆ, ಲವ್ ಜಿಹಾದ್ಗೆ, ಲವ್ ಜಿಹಾದ್ಗೆ. ಕೊಲೆಯನ್ನು ಲವ್ ಅಂತ ಹೇಳ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ರಕ್ಷಣೆ ಮಾಡಲು ಹೊರಟಿರುವ ಕರ್ನಾಟಕದ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರು ರಕ್ಷಣೆ ಮಾಡಲು ಕಾಂಗ್ರೆಸ್ನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಳುಗಡಕ ರಾಜ್ಯವನ್ನು ಆಳುತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆಗಾರರಿಗೆ, ನೇಹಾ ಹಿರೇಮಠರವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕರ್ನಾಟಕವನ್ನು ಬಿಹಾರದ ರಾಜ್ಯ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾರ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಾರರಿಗೆ, ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆಗಾರರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕರ್ನಾಟಕವನ್ನು ಬಿಹಾರ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಾರರನ್ನು ಸಮರ್ಥನೆ ಮಾಡ್ತಕ್ಕಂಥ ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಮಂತ್ರಿ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಿಂದೂ ಹೆಣ್ಣು ಮಕ್ಕಳ ಕೊಲೆ ಮಾಡ್ತಕ್ಕಂಥ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಾರರು ಸಮರ್ಥನೆ ಮಾಡ್ತಕ್ಕಂಥ ಕಾಂಗ್ರೆಸ್ನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡ್ತಕ್ಕಂಥ ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕವನ್ನು ಬಿಹಾರ ರಾಜ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ರಾಜ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಡುಕ ಫಯಾಜ್ ಮತ್ತು ಸಂಗಡಿಗರಿಗೆ.
ರಾತ್ರಿ ಆಗಿತ್ತಲ್ಲ. ನಿನ್ನಿನ ದಿವಸ ಹುಬ್ಬಳ್ಳಿ ಮಹಾನಗರದಲ್ಲಿ ಕಾಲೇಜ್ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅಂತಕ್ಕಂಥ ಹುಬ್ಬಳ್ಳಿಯ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಹಿರೇಮಠರವರ ಮಗಳು, ಕಾಂಗ್ರೆಸ್ ಪಕ್ಷದಿಂದ ಹುಬ್ಬಳ್ಳಿ ಮಹಾನಗರ ಸಭೆಗೆ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಹಿರೇಮಠರವರ ಸುಪುತ್ರಿ ನೇಹಾ ಅಂತಕ್ಕಂಥ ಒಬ್ಬ ಜಾನ ವಿದ್ಯಾರ್ಥಿನಿ, ಆ ವಿದ್ಯಾರ್ಥಿನಿಯನ್ನ ಒಬ್ಬ ಫಯಾಜ್ ಅಂತಕ್ಕಂಥ ಮುಸ್ಲಿಂ ಕೊಲೆಗಡುಕ, ಲವ್ ಜಿಹಾದಿ ಕೊಲೆಗಡುಕ ಆ ವಿದ್ಯಾರ್ಥಿನಿಯನ್ನ ಸುಮಾರು 17 ಏಳೆಂಟು ಬಾರಿ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಘಟನೆಯನ್ನ ನಾವು ಕೊಲ್ಹಾರ ಪಟ್ಟಣದಲ್ಲಿ ಎಲ್ಲ ನಾಗರಿಕರ ವತಿಯಿಂದ ತೀವ್ರವಾಗಿ ಖಂಡನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ. ಇದು ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಕಳೆದ 10-11 ತಿಂಗಳಿಂದ ಕರ್ನಾಟಕದ ಆಡಳಿತಕ್ಕೆ ಬಂತು, ಬಂದಂಥ ಸಂದರ್ಭದಲ್ಲಿ ಬರೀ ಕೇವಲ ಅದೊಂದೇ ಆಗಿಲ್ಲ, ಬೆಂಗಳೂರಿನಲ್ಲಿ ಕೂಡ ಇಬ್ಬರು ಪ್ರೇಮಿಗಳ ಕೊಲೆ ಕೂಡ ಅಲ್ಲಿ ಆಗಿರ್ತಕ್ಕಂಥದ್ದು. ನಿತ್ಯ ಈ ರೀತಿ ಕೊಲೆ ಆಗ್ತಕ್ಕಂಥದ್ದು DG ಹಳ್ಳಿ, KG ಹಳ್ಳಿ ಇರ್ಬೋದು, ಬೇರೆ ಬೇರೆ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಒಂದು ಎರಡಲ್ಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಕ್ಕಂಥ ಘೋಷಣೆ ಆಗ್ತಕ್ಕಂಥದ್ದು. ಅದು ಕಾಂಗ್ರೆಸ್ನ ಒಬ್ಬ MP ಆರಿಸಿ ಬಂದಾಗ, ಕಾಂಗ್ರೆಸ್ನ MP ಆರಿಸಿ ಬಂದಾಗ ವಿಜಯೋತ್ಸವ ಮಾಡುವಂಥ ಪದ್ಧತಿ ಇವರು ಕಾಂಗ್ರೆಸ್ನವರು. ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾವುದು ಪ್ರಜಾಪ್ರಭುತ್ವ ದೇಗುಲ ಐತಿ, ಆ ಪ್ರಜಾಪ್ರಭುತ್ವ ದೇಗುಲದ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಸರ್ಕಾರದ ಮಟ್ಟ ಎಲ್ಲಿಗೆ ಬಂತು ಅಂತ ತಿಳ್ಕೊಬೇಕು ನಾವಿದನ್ನು. ಹೀಗಾಗಿ ಇವತ್ತು ಈ ಒಂದು ಕೊಲೆಯನ್ನ ಒಬ್ಬ ಗೃಹ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಕತ್ತಾರ, ಹುಡುಗಿಗೆ ಹುಡುಗ ಪ್ರೇಮ ಇತ್ತು ಮೊದಲ, ಅದಕ್ಕೆ ಅದು ಏನೋ ಆಕಿ ನಿರಾಕರಿಸಿರ್ಬೇಕು, ಕೊಲೆ ಆಗಿರ್ಬೇಕಂತ ಸಹಜವಾಗಿ ಹೇಳಕತ್ತಾರ ಅವರು. ಇದು ಒಬ್ಬ ಮಂತ್ರಿಯಾಗಿ ಹೇಳ್ತಕ್ಕಂಥದ್ದು ಕೆಲಸ ಅದು. ಅಕಸ್ಮಾತ್ ಆ ಹುಡುಗಿಗೆ ಅವಾಗ ಪ್ರೇಮ ಇತ್ತಂದ್ರೆ ಅವ ಪ್ರೇಮ ಮಾಡಕ್ ಬಾ ಅಂದಾಗ ಆಕೆ ಒಲ್ಲೆ ಒಲ್ಲೆ ಹಾಕತ್ತಿದ್ಲಕ್ಕಿ, ಅವ್ನ ಜೋಡಿ ಹೋಗಿಬಿಡ್ತಿದ್ಲಕ್ಕಿ ಹುಡುಗಿ ಹೆಂಗಿದ್ರೆ ಆಕೆ ಯಾಕೆ ಕೊಲೆ ಮಾಡಿಸ್ಕೊತ್ತ? ಜೀವ ಬೇಡಾಗಿತ್ತನ ಹುಡುಗಿಗೆ ಏನ್ರ ಇಟ್ಟು ತಿಳಿಯಂಗಿಲ್ಲ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ. ಯಾವರ ಹುಡುಗರು ಪ್ರೇಮ ಮಾಡಿದ್ರು ತಾವ ತಾವು ಹೋಗ್ಬಿಟ್ಟಿರ್ತಾರ ಅವ್ರು. ಹೇಳಿ ಕೇಳಿ ಕೊಲೆ ಮಾಡಿಸ್ಬೇಕು ಯಾರು ನಿಂದಿರ್ತಾರೆ? ಆಗೈತ್ರಿ ಇದುವರೆಗೆ ಈ ಜಗತ್ತು ಹುಟ್ಟಿದ ಮ್ಯಾಗ ಆಗಿಲ್ಲ, ಇದು ಹೊಸದು ಹೇಳ್ತಕ್ಕಂಥದ್ದು. ಇವತ್ತು ಆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡೋ ಸಲುವಾಗಿ, ತುಷ್ಟೀಕರಣ ಮಾಡೋ ಸಲುವಾಗಿ ಇವತ್ತು ಕರ್ನಾಟಕವನ್ನು ಒಂದು ಪಾಕಿಸ್ತಾನ ಮಾಡಕತ್ತಾರೆ. ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡ್ಲಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಹೊಂಟಿರ್ತಕ್ಕಂಥದ್ದು. ಹೀಗಾಗಿ ಇದನ್ನು ನಾವು ಖಂಡನೆ ಮಾಡ್ತೀವಿ. ನೀವು ಮಾಡ್ತಕ್ಕಂಥ ಈ ಒಂದು ಕೃತ್ಯ ಎಂದೂ ಸಫಲ ಆಗುವುದಿಲ್ಲ. ಎಂತೆಂಥ ಕಾಲದಲ್ಲಿ ಹಿಂದೂಸ್ತಾನದಾಗಿರ್ತಕ್ಕಂಥ ವೀರ ಸ್ವಾತಂತ್ರ್ಯ ಹೋರಾಟಗಾರರು, ದೇಶಭಕ್ತರು ಸೇರಿ ಹೋಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಮರಳು ಪಡೆದು ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ತಕ್ಕಂಥ ಸೌಭಾಗ್ಯ ನಮಗೆಲ್ಲ ಸಿಕ್ಕಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಒಬ್ಬ ಏನು ನಿರಪರಾಧಿ ಹುಡುಗಿ ಆಕಿ ನೇಹ ಅಂತಕ್ಕಂಥ, ಬಹುಶಃ ಆಕಿ ಎಜುಕೇಶನ್ ಮುಂದೆ ಹೋಗಿದ್ರೆ ಆಕಿ IAS pass ಹಾಕಿದ್ಲು ಅಂತ ಅವ್ರ ತಂದೆ ಹೇಳಕತ್ತಾನ, ತಂದೆ ಹಿರೇಮಠ ಹೇಳಕತ್ತಾನ. ಇವತ್ತು ಈ ನಾವು ಖಂಡನೆ ನಾವು ಯಾರು ನಮ್ಮ ಬೇರೆದವ್ರು ಖಂಡನೆ ಮಾಡಿಲ್ಲ, ಪರಮೇಶ್ವರ್ ಹೇಳಿರ್ತಕ್ಕಂಥ ಮಾತನ್ನ. ಇವತ್ತು ಆ ಹುಡುಗಿ ಅಂತ್ಯಕ್ರಿಯೆ ನಡ್ಯಾಕತೈತೆ, ಡೆಡ್ ಬಾಡಿ ಇವತ್ತು ಹುಬ್ಬಳ್ಳಿ ಒಳಗೆ. ಅವಾಗ ಅವ್ರ ತಂದೆ ಹೇಳಕತ್ತಾನ, ಹಿರೇಮಠ ಹೇಳಕತ್ತಾನ, ಕಾರ್ಪೊರೇಟರ್ ಹೇಳಕತ್ತಾನ, ನಮ್ಮ ಮಗಳ ಅಂತ ಚಿಲ್ಲರ್ ಹುಡುಗಿ ಅಲ್ಲ, ಆಕೆ ಭಾಳ ನಿಷ್ಠುರ ಇದ್ಲು, ಅವನ ಪ್ರೀತಿಗೆ ಬಲಿಯಾಗಿ ಹೋಗ್ತಕ್ಕಂಥ ಹುಡುಗಿ ಅಂದು ಅಲ್ಲ ಆಕಿ. ಅದಕ್ಕೆ ಆಕೆ ಹಂಗೆ ಹಾಕಿದ್ರೆ ನಮ್ಗೆ ಯಾರಿಗೂ ಹೇಳ್ತಿದ್ದಿಲ್ಲ, ನಮ್ಮ ಮನ್ಯಾಗ ಕೂಡ ಆಕೆ ಹೇಳಾಳ, ಅವ ಹಿಂಗೆ ಕೊಲೆ ಮಾಡಕ್ಕೆ ಬರಾಕತ್ತ ಅಂತ ಹೇಳಾಳ ನಮಗೆ. ಹಿಂಗಾಗಿ ನಮ್ಮದೇ ಸರ್ಕಾರ ಐತಿ, ನಾನು ಕಾಂಗ್ರೆಸ್ ಒಬ್ಬ ಕಾರ್ಪೊರೇಟರ್ ಅದೀನಿ, ನನ್ನ ಮಗಳು ಹಿಂಗೆ ಆಗೈತೆ ಅಂತ ಹೇಳಿದ್ರೆ ಮತ್ತೊಬ್ಬರ ಗತಿ ಹಂಗೆ ಈ ಸರ್ಕಾರದಾಗತ್ತೆ. ಅವನೇ ಆಶ್ಚರ್ಯ ವ್ಯಕ್ತಪಡಿಸ್ಯಾನ ಇವತ್ತು. ಯಾರು ಆ ಹುಡುಗಿ ತಂದೆ ಹಿರೇಮಠ ಕಾರ್ಪೊರೇಟರ್, ಹುಬ್ಬಳ್ಳಿ ಮಹಾನಗರಸಭೆ ಕಾರ್ಪೊರೇಟರ್. ನಮ್ಮ ಮಂತ್ರಿಗಳಿಗೆ ಎಚ್ಚರಿಕೆ ಕೊಟ್ಟಾರ ಅವರು, ಎಚ್ಚರಿಕೆ ಕೊಟ್ಟಾರ ಅವರು. ಏನು ಹೇಳ್ಯಾರ, ನೀವು ಯಾರ್ದಾರ ಹಡದ ಮಕ್ಕಳಿಗೆ ಈ ರೀತಿ ಅಪಮಾನ ಮಾಡಬೇಡ, ಸತ್ ಮೇಲೂ ಅಪಮಾನ ಮಾಡಕ್ಕೆ ಹೋಗಬೇಡ್ರಿ, ನಿಮಗೂ ಹೆಣ್ಣು ಗಂಡು ಅದಾವ ಅಂತ ಹೇಳ್ಯಾರ ಅವರು. ಯಾರಿಗೆ? ಜಿ ಪರಮೇಶ್ವರ್ ಅವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಯಾರ ಅವರು. ನಮ್ಮದೇ ಸರ್ಕಾರ, ನಮ್ಮದೇ ಮಂತ್ರಿ ಇದ್ರಿ ನೀವು, ಇದ್ದ ಮ್ಯಾಗ ನಮ್ಮ ಮಗಳಿಗೆ ಅಪಮಾನ ನೀವು ಮಾಡಕ್ಕೆ ಹೋಗಬೇಡ್ರಿ, ನಮ್ಮ ಮಗಳಂತ ಚಿಲ್ಲರೆ ಹುಡುಗಿ ಎಲ್ಲ ಆಕೆ ಜೀವ ಕೊಡುವಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ, ಅದಕ್ಕೆ ನೀವು ಪದೇ ಪದೇ ಹಿಂಗೆ ಮಾಡಿದ್ರೆ ಅಂದ್ರೆ ಇದನ್ನ ಸಹಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನ ಆ ಹುಡುಗಿ ತಂದೆ ಕೂಡ ಇವತ್ತು ಹಿರೇಮಠರು ಮಾಧ್ಯಮ ಮುಂದೆ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಇಂಥ ಕೊಲೆಗಳ ಅದು ನಿಲ್ಬೇಕಾಗಿತ್ತಂದ್ರೆ ಯಾರಿಂಥ ಕೊಲೆ ಮಾಡಿರ್ತಾರೆ ಫಯಾಜ್ ಅಂತ ಅವ್ರಿಗೆ ಅದನ್ನು ಕೋರ್ಟ್ನಾಗ ವಿಚಾರಣೆ ಮಾಡಕ್ಕೆ ಬಿಡಬಾರ್ದು. ಅವ್ರಿಗೆ ಎನ್ ಕೌಂಟರ್ ಮಾಡ್ಕೊಳ್ಬೇಕು. ಅವ್ರಿಗೆ ಎನ್ ಕೌಂಟರ್ ಹಗ್ಗೆ ಮಾಡುವಂಗೆಲ್ಲ ಸಾರ್ವಜನಿಕ ಜಾಗದಾಗ, ಊರಿನ ಪ್ರಮುಖ ಜಾಗದಾಗ ನಿಂದಿರಿಸಿ ಕೈಯ ಕಾಲ ಕನ್ನ ಕಿವಿ ಕತ್ತರಿಸಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದ್ರು ಈ ಒಂದು ಮಾಡಿರ್ತಕ್ಕಂಥ ಅಪರಾಧಕ್ಕೆ ಸಮ ಆಗೋದಿಲ್ಲ ಅಂತ ಒಂದು ಕೆಟ್ಟ ಕೆಲಸವನ್ನು ಆ ಹುಡುಗಿಯಲ್ಲಿ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇದರಿಂದ ಲವ್ ಜಿಹಾದ್ ಅಂತಕ್ಕಂಥದ್ದು ಭಾಳ ಜನ ಹೇಳಕತ್ತಾರ. ಅವ್ರಿಗೆ ಆ ಹುಡುಗಿ ಸಾಕಷ್ಟು ತಿಳುವಳಿಕೆ ಹೇಳಾಳಂದ್ರೂ ಕೂಡ ಆ ಹುಡುಗಿ ಕೊಲೆ ಮಾಡಿರ್ತಕ್ಕಂಥದ್ದು ಅದು ಅವ್ರ ತಾಯಿ ಪಾಯಿ ಮುಂದಿರ್ತಕ್ಕಂಥ ಸಂದರ್ಭದಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು. ಇದೊಂದು ಭಾಳ ಅಮಾನವೀಯ ಘಟನೆ ಇದು. ಆ TV ಒಳಗೆ ಅದು ನೋಡುವತ್ತಾಗ ಊಟ ಕೂತಿದ್ದು ಊಟ ಬಿಟ್ಟು ಬಂದೆ ನಾನು. ಅಂದ್ರೆ ಆ ತಾಯಿ ತಂದೆ ರೋದನ ಮಾಡೋದು ನೋಡ್ಕೊಂಡು ಎಷ್ಟೊಂದು ಕರಳು ಕಿತ್ತಿ ಬರೋ ರೀತಿ ಒಳಗೆ ಆ ಕೊಲೆ ಆಗಿರ್ತಕ್ಕಂಥದ್ದು. ಇದೊಂದು ಸಮಾಜ, ನಾಗರಿಕ ಸಮಾಜ ಇರ್ತಕ್ಕಂಥದ್ದನ್ನು ಯಾರೂ ಸಹಿಸ್ಕೊಳ್ಳೋದಿಲ್ಲ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಆ ಫಯಾಜ್ಗೆ ಬೇಗನೆ ಎನ್ ಕೌಂಟರ್ ಮಾಡಿ ಕೊಲೆ ಮಾಡ್ಬೇಕು. ಆ ಹುಡುಗಿ ತಂದೆ ಕೂಡ ಹೇಳ್ಯಾರ ಅವ್ನು ಎನ್ ಕೌಂಟರ್ ಮಾಡಿ ಕೊಲೆ ಮಾಡಬೇಕು ಅಂತಕ್ಕಂಥದ್ದು. ಗಲ್ಲು ಗಿಲ್ಲು ಭಾಳ ಸಾಂದಾಗೈತೆ ಅದು. ಗಲ್ಗೇರ್ಸು ಅಂದ್ರೆ ಒಂದು 10 ವರ್ಷ 20 ವರ್ಷ ಹೋಗೈತೆ ಅದು. ಅದು ಆಗಬಾರ್ದು. ಮುಂದಿಂಥ ನೇಹಾನ ಅಂತ ಹುಡುಗಿಯ ಒಂದು ಜೀವ ಈ ರೀತಿ ಕೊಲೆ ಮುಖಾಂತರ ಅಂತ್ಯ ಆಗಬಾರ್ದು ಅಂತಕ್ಕಂಥದ್ದು. ಹೀಗಾಗಿ ಯಾರ ಮಕ್ಕಳು ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಶಾಲೆಗೆ ಕಳಿಸ್ಬೇಕೋ ಕಳಿಸ್ಬಾರ್ದು ಚಿಂತೆ ಮಾಡಕತ್ತಾರೆ ಹುಬ್ಬಳ್ಳಿ ಮಹಾನಗರದೊಳಗೆ ಇವತ್ತು ಜನ. ಅಲ್ಲಿ ಹೆಣ್ಣು ಹಿಡಿದ ಮ್ಯಾಗ ಕಾಲೇಜಿಗೆ ಕಳಿಸ್ಬೇಕೋ ಕಳಿಸ್ಬಾರ್ದು ಅಂತಕ್ಕಂಥ ಚಿಂತೆ ಶುರುವಾಗೈತೆ ಅಲ್ಲಿ ಹುಬ್ಬಳ್ಳಿ ಮತ್ತು ಮಹಾನಗರದ. ಬರೀ ಅಲ್ಲೇ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ತುಂಬ ಈ ಕಾಂಗ್ರೆಸ್ ಬಂದ ಮೇಲೆ, ಸಿದ್ದರಾಮಯ್ಯ ಬಂದ ಮೇಲೆ ಇದನ್ನ ನೀನು ಮುಂದೆ ಹೆಂಗಪ್ಪ ನಮ್ಮ ಮಕ್ಕಳ ಗತಿ ಹಂಗ ಅಂತಕ್ಕಂಥ ಮಾತನ್ನ ಎಲ್ಲರೂ ಚಿಂತೆ ಮಾಡಕತ್ತಾರ. ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಆ ಕೊಲೆಗಡುಕ ಫಯಾಜ್ ಮತ್ತು ಅವ್ನ ಜೋಡಿ ಇರ್ತಕ್ಕಂಥವ್ರಿಗೆ ಒಂದು ಚಿತ್ರಹಿಂಸೆ ಮಾಡಿ ಎನ್ ಕೌಂಟರ್ ಮಾಡಿ ಕೊಲೆ ಮಾಡಬೇಕು. ಮತ್ತು ಸರ್ಕಾರ ಈ ರೀತಿ ಆಗ್ತಕ್ಕಂಥ ಘಟನೆಗಳನ್ನು ಹಗುರಾಗಿ ತಗೊಳ್ಳಾರ್ದಾನೆ ಓಟಿನ ಆಸೆ ಸಲುವಾಗಿ ಮುಸ್ಲಿಂ ತುಟ್ಟೀಕರಣ ಮಾಡೋ ರೀತಿ ಒಳಗೆ ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತಕ್ಕಂಥ ಏನು ವಿಧಾನಸೌಧ ಘೋಷಣೆ ಕೂಗು ಮಟ್ಟಕ್ಕೆ ಇವತ್ತು ಬಂದತೆ ಅಂತ ಹೇಳಿದ್ರೆ ಇದು ನಾವು ಯಾವ ಕಾಲದಾಗ ಇದೀವಿ ನಮಗೆ ತಿಳಿಯಲ್ಲ, ನಮಗೇನು ಇದು. ಇದ್ರ ನೀವು ಸಹಿಸ್ಕೊಂಡು ಮಾಡ್ತೀರಿ ಅಂತ ಹೇಳಿದ್ರೆ ಯಾವ ಅಂದಿರ್ತಾನ ಅಲ್ಲೇ ಗುಂಡು ಹಾಕ್ಬೇಕು ಅವನಿಗೆ.
ಭಾರತ ದೇಶದಾಗ ಹುಟ್ಟಿ ಭಾರತ ದೇಶದ ಅನ್ನ ಉಂಡು ನೀರು ಉಂಡು ಪಾಕಿಸ್ತಾನ ಜಿಂದಾಬಾದ್ ಯಾವ ಹೇಳ್ತಾನೆ, ಆ ಪೊಲೀಸ್ ಇಲ್ಲೇ ಗುಂಡು ಹಾಕಿ ಕೊಲ್ಬೇಕಾದ್ರೆ ಆರ್ಡರ್ ಪೊಲೀಸರು ನೀವು ಕೊಡ್ಬೇಕು. ನೀವು ಆ ಆರ್ಡರ್ ನೀವು ಕೊಡ್ಬೇಕು, ಪೊಲೀಸ್ ಅಧಿಕಾರ ಕೊಡ್ಬೇಕು ನೀವು ಅವ್ರಿಗೆ. ಹಬ್ಬಕ್ಕೆ ಹಾಕ್ರಿ, ಯಾರು ಮುಂದೆ ಮಾಡೋದಿಲ್ಲ ಇಂಥ ಕೆಲಸ. ಅದನ್ನು ಪೊಲೀಸ್ ಅಧಿಕಾರ ಕೊಡ್ರಿ, PSI ನಡೆಸ್ಬರ್ತಾರೆ ನಾವು ಪೊಲೀಸರು ಹಾಕಿ ಅವ್ರ ಅಧಿಕಾರ ಕೊಡ್ರಿ, ದುಷ್ಟರು ಎನ್ ಕೌಂಟರ್ ಮಾಡೋದು ಹೇಳ್ಬಿಡ್ರಿ. ಉತ್ತರ ಪ್ರದೇಶ ಆಗೈತಿಲ್ಲ ಹಂಗೆ. ಹಂಗೆ ಹೇಳಿದ್ರೆ ಇಂಥ ಘಟನೆ ಎಂದೂ ಆಗೋದಿಲ್ಲ, ಅದು ಆಗಬಾರ್ದು. ಇದು ನೀವು ನಾವು ಖಂಡನೆ ಮಾಡ್ಲಕತ್ತಿದ್ದೀವಿ. ಇವತ್ತು ಕೊಲ್ಹಾರ ಒಂದೇ ಅಲ್ಲ, ಇಡೀ ಕರ್ನಾಟಕ, ಇಡೀ ಭಾರತ ದೇಶದ ಎಲ್ಲ ಜನ ಕೂಡ ಈ ಒಂದು ಕೊಲೆಯನ್ನು ಖಂಡನೆ ಮಾಡ್ತಾರೆ. ಮತ್ತು ಆ ನೇಹ ಅಂತಕ್ಕಂಥ ಊರಿ ಭಾಳ ಬೆಳಗಬೇಕಾಗಿರ್ತಕ್ಕಂಥ ಒಂದು ಪುಷ್ಪ ಇವತ್ತು ಬಾಡಿ ಹೋಗೈತೆ ಅದು. ಹೀಗಾಗಿ ಅವಳ ಆತ್ಮಕ್ಕೂ ಕೂಡ ಚಿರಶಾಂತಿ ಸಿಗಲಿ ಅಂತ ಹೇಳ್ಕೊಂಡು ನಾವು 2 ನಿಮಿಷ ಮೌನ ಆಚರಣೆ ಮಾಡ್ತೀವಿ. ಅದ್ರ ಜೊತೆಗೆ ಬೆಂಗಳೂರಿನಾಗ ಇನ್ನೂ ಕೂಡ ಮೂರ್ನಾಲ್ಕು ಕೊಲೆ ಇವತ್ತು ಆಗಿದಾವ. ಅವೆಲ್ಲರ ಆತ್ಮ ಕೂಡ ನಾವು ಶಾಂತಿ ಸಿಗಲಿ ಅಂತ 2 ನಿಮಿಷ ಮೌನ ಆಚರಣೆ ಮಾಡೋ ಮುಖಾಂತರ ಈ ಒಂದು ಧರಣಿಯನ್ನು ಪ್ರತಿಭಟನೆ.